ಮಹಾರಾಷ್ಟ್ರದ ನಿಗೋಜ ಎಂಬ ಗ್ರಾಮದಲ್ಲಿ ವಿಜ್ಞಾನದಲ್ಲಿ ಪದವಿ ಪಡೆದ ಒಬ್ಬ ಹೆಣ್ಣು ಮಗಳು ಎಮ್ಮೆ ಸಾಕಾಣಿಕೆಯಲ್ಲಿ ಅವಳದೇ ಆದ ಒಂದು ಛಾಪು ಮೂಡಿಸಿದ್ದಾಳೆ. ಅವಳ ಹೆಸರು ಶ್ರದ್ಧಾ ಸತ್ಯವಾನ್ ಧವನ್. ಚಿಕ್ಕಂದಿನಿಂದ ಎಮ್ಮೆಗಳ ಪಾಲನೆ ನೋಡಿಕೊಂಡು ಬೆಳೆದಂತಹ ಈ ಹುಡುಗಿಗೆ ಆ ಕೆಲಸದಲ್ಲಿ ಆಸಕ್ತಿ ಮೂಡತೊಡಗಿತು. ತನ್ನ ಒಂಬತ್ತನೇ ತರಗತಿಯಲ್ಲಿದ್ದಾಗಿನಿಂದ ಹಾಲು ಕರೆಯುವುದು, ಎಮ್ಮೆಗಳ ಪಾಲನೆ ಮಾಡುವುದು ಹೆಚ್ಚಾಗಿ ಆಸಕ್ತಿ ಬೆಳೆಸಿಕೊಂಡಳು. ಹನ್ನೊಂದು ಹನ್ನೆರಡನೇ ತರಗತಿಯಷ್ಟೊತ್ತಿಗೆ ಹಾಲು ಕರೆದು ದ್ವಿಚಕ್ರ ವಾಹನದಲ್ಲಿ ಅದನ್ನು ಡೈರಿಗೆ ಹಾಕಿ ಬರುವವರೆಗೂ ಕೆಲಸ ಕಲಿತಳು. ಡಿಗ್ರಿಗೆ ಬರುವಷ್ಟರಲ್ಲಿ ಎರಡು ಇದ್ದ ಎಮ್ಮೆಗಳ ಸಂಖ್ಯೆ ಹೆಚ್ಚಾದಂತೆ ಬುಲೆರೋ ವಾಹನವನ್ನು ಖರೀದಿಸಿ ತಾನೇ ಸ್ವತಃ ವಾಹನವನ್ನು ಚಲಾಯಿಸುವುದನ್ನೂ ಕಲಿತು ತಾನೇ ಡೈರಿಗೆ ಹಾಲು ಹಾಕುವಷ್ಟು ಪ್ರಬುದ್ಧಳಾದಳು. ಸದ್ಯ ಅವಳ ಮನೆಯಲ್ಲಿರುವುದು ಬರೋಬ್ಬರಿ ಎಂಬತ್ತು ಎಮ್ಮೆಗಳು. ಎಂಬತ್ತು ಎಮ್ಮೆಗಳನ್ನು ಸಾಕುವುದು ಅಷ್ಟೊಂದು ಸುಲಭದ ಕೆಲಸವಲ್ಲ. ಅವಳು ಹೇಳುವ ಪ್ರಕಾರ ಇಷ್ಟದಿಂದ ಮಾಡುವ ಪ್ರತಿ ಕೆಲಸವೂ ಸುಲಭವಾಗುತ್ತದೆ. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಕೊಟ್ಟಿಗೆಗೆ ಇಳಿದು ಸ್ವಚ್ಛತಾ ಕಾರ್ಯ ಮುಗಿಸಿ ಹಾಲು ಕರೆದು ಅವುಗಳನ್ನು ಡೈರಿಗೆ ತುಂಬಿಸಿ ನಂತರ ತನ್ನ ಕಾಲೇಜಿಗೆ ಹೋಗುತ್ತಾಳೆ. ಅದೆಲ್ಲ ಕೆಲಸ ಮುಗಿಸಿ ತನ್ನ ಓದಿನ ಕೆಲಸ. ಈ ಎಲ್ಲ ಕೆಲಸದಲ್ಲಿ ಅವರ ಪರಿವಾರದವರು ಸಹ ಅವಳ ಜೊತೆಗೆ ನಿಂತಿದ್ದಾರೆ. ಒಂದು ಸಣ್ಣ ಕೊಟ್ಟಿಗೆ ಈಗ ಎರಡು ಮಜಲಿನ ಕೊಟ್ಟಿಗೆಯಾಗಿ ನಿಂತಿದೆ. ಕೊಟ್ಟಿಗೆಯಲ್ಲಿ ಬೇರೆ ಬೇರೆ ಕಡೆಯಿಂದ ತಂದಿರುವ, ಅಂದರೆ ಹರಿಯಾಣ, ಗುಜರಾತ್ಗಳಿಂದ ತರಿಸಿದ ಅನೇಕ ಜಾತಿಯ ತಳಿಗಳು ಸಹ ಆ ಕೊಟ್ಟಿಗೆಯಲ್ಲಿವೆ. ಅವಳು ಕಟ್ಟಿಸಿರುವ ಎರಡು ಮಜಲಿನ ಕೊಟ್ಟಿಗೆಗೆ ಖರ್ಚಾಗಿದ್ದು ಬರೋಬ್ಬರಿ ನಲವತ್ತು ಲಕ್ಷ ರೂಪಾಯಿಗಳು. ಎಂಬತ್ತು ಎಮ್ಮೆಗಳಿಂದ ದಿನಂಪ್ರತಿ ಹಾಲು ಉತ್ಪಾದನೆಯಾಗುವುದು ನಾಲ್ಕರಿಂದ ನಾಲ್ಕು ನೂರು ಲೀಟರ್ನಷ್ಟು. ಡೈರಿಗೆ ಹೋಗುವ ಹಾಲಿನ ಬೆಲೆ ಸರಿಸುಮಾರು ಮೂವತ್ತರಿಂದ ನಲವತ್ತು ರೂಪಾಯಿ ಅಂದಿಟ್ಟುಕೊಂಡರೂ ಸಹ ತಿಂಗಳಿಗೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಗಳಿಕೆಯಾಗುತ್ತದೆ. ಅದೇನೇ ಇರಲಿ, ಇಷ್ಟವಾದ ಕೆಲಸ ಕಲಿತು ಅದನ್ನು ತ್ವರಿತಗತಿಯಲ್ಲಿ ಚಾಲನೆಗೆ ತಂದು ಸಣ್ಣ ವಯಸ್ಸಿನಲ್ಲೇ ಇಡೀ ರಾಜ್ಯವನ್ನು ತನ್ನತ್ತ ನೋಡುವ ಹಾಗೆ ಸಾಧನೆ ಮಾಡಿದ್ದಾಳೆ. ಸಾಧನೆಗೆ ಹೆಣ್ಣಾದರೇನು ಗಂಡಾದರೇನು, ಛಲವಿರಬೇಕಷ್ಟೆ. ಈ ಸಾಧನೆ ಹೀಗೇ ಮುಂದುವರಿಯಲಿ, ಇನ್ನಷ್ಟು ಜನರಿಗೆ ಪ್ರೇರಣೆಯಾಗಲಿ ಎಂಬುದಷ್ಟೇ ನಮ್ಮ ಬಯಕೆ.